ನೋಂದಣಿ ಪ್ರಕ್ರಿಯೆಗೆ ಬೊಗಸ್ಸ್ ಆಧಾರ್ ಕಾರ್ಡ್. ರಾಜ್ಯದಲ್ಲಿ ನೋಂದಣಿ ವ್ಯವಸ್ಥೆಯ ಅವ್ಯವಸ್ಥೆ. ಭೂ ಮಾಫಿಯಾದವರಿಂದ ಸಾರ್ವಜನಿಕರು ಕಂಗಾಲು. ಕೃಷ್ಣ ಬೈರೇಗೌಡ್ರೆ ಇದೇ ಸ್ವಾಮಿ. ನಮಸ್ಕಾರ ಸ್ನೇಹಿತರೆ, BNN digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ರಾಜ್ಯ ನೋಂದಣಿ ಕಚೇರಿಗಳಲ್ಲಿ ಸರ್ಕಾರದ ನೋಂದಣಿ ಪ್ರಕ್ರಿಯೆಗೆ ಆಧಾರ್ ಜೋಡಣೆ ಅಗತ್ಯ ಅಂತ ಹೊಸ ನಿಯಮ ತಂದಿದ್ದು, ಇತ್ತೀಚೆಗೆ ಅದನ್ನೇ ಬೋಗಸ್ ಮಾಡಿ ಕಿರಾತಕರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿಗಳನ್ನು ಕಬಳಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಕೋಲಾರ ಮತ್ತು ಬೆಳಗಾವಿ ಉಪನೋಂದಣಿ ಕಚೇರಿಗಳಲ್ಲಿ ಬೋಗಸ್ ಆಧಾರ್ ದೃಢೀಕರಣದಿಂದ ನೋಂದಣಿಗಳು ಆಗಿದೆ. ಮೊದಲಿಗೆ ಬೆಳಗಾವಿ ಸುದ್ದಿ ನೋಡೋಣ. ಕರ್ನಾಟಕದಲ್ಲಿನ ನೋಂದಣಿ ನಿಯಮ ಕಾನೂನಿನ ಹೆಸರಲ್ಲೇ ನಡೆಯುವ ಗೊಂದಲ ಇದು. ಬೆಳಗಾವಿ ಜಿಲ್ಲೆಯಲ್ಲಿ ಸತ್ತ ವ್ಯಕ್ತಿಯ ಹೆಸರಲ್ಲೇ ಭೂ ವ್ಯವಹಾರ ನೋಂದಣಿಯಾಗಿರೋ ಘಟನೆ ಕೇವಲ ಒಂದು ವಂಚನೆ ಪ್ರಕರಣ ಅಲ್ಲ, ಅದು ಕರ್ನಾಟಕದ ನೋಂದಣಿ ವ್ಯವಸ್ಥೆಯ ನೈತಿಕ ಕುಸಿತದ ಜೀವಂತ ದಾಖಲೆ. ವ್ಯಕ್ತಿಯ ಮರಣದ ನಂತರ ಯಾವುದೇ ಕಾನೂನು ವ್ಯವಹಾರ ಸಾಧ್ಯ ಇಲ್ಲ ಅನ್ನೋ ಸರಳ ಸತ್ಯವೂ ಕೂಡ ಇಲ್ಲಿ ಅರ್ಥವನ್ನ ಕಳೆದುಕೊಂಡಂತಿದೆ. ಈ ಘಟನೆ ಒಂದು ಮೂಲಭೂತ ಪ್ರಶ್ನೆಯನ್ನೇ ಎತ್ತಿದೆ. ನೋಂದಣಿ ಕಚೇರಿಗಳು ದಾಖಲೆ ಪರಿಶೀಲನಾ ಕೇಂದ್ರಗಳು ಅಥವಾ ಕೇವಲ ಶುಲ್ಕ ವಸೂಲಿ ಮಾಡೋ ಕೌಂಟರ್ಗಳು? ಸ್ಟೋರಿಯನ್ನ ನೋಡೋಣ ಬನ್ನಿ.
ಸಾಮಾನ್ಯ ನಾಗರಿಕನಿಗೆ ಈ ಪ್ರಶ್ನೆ ಸಹಜ. ಮರಣ ಪ್ರಮಾಣ ಪತ್ರ, ಕುಟುಂಬ ವೃಕ್ಷ, ಹಕ್ಕುಪತ್ರಗಳ ಪರಿಶೀಲನೆ ಇವೆಲ್ಲವೂ ಕಡ್ಡಾಯ. ಆದರೆ ಬೆಳಗಾವಿಯ ಈ ಪ್ರಕರಣದಲ್ಲಿ ಸತ್ತ ವ್ಯಕ್ತಿಯ ಹೆಸರಲ್ಲೇ ಮಾರಾಟ ಅಥವಾ ವರ್ಗಾವಣೆ ದಾಖಲೆ ನೋಂದಣಿಯಾಗಿರುವುದು ವ್ಯವಸ್ಥೆಯೊಳಗಿನ ಸಹಭಾಗಿತ್ವವಿಲ್ಲದೆ ಸಾಧ್ಯವೇ? ಇಲ್ಲಿ ಸಮಸ್ಯೆ ಒಂದೇ ವ್ಯಕ್ತಿಯಲ್ಲ, ಒಂದೇ ದಾಖಲೆಯಲ್ಲ. ಇದು ವ್ಯವಸ್ಥಾತ್ಮಕ ವೈಫಲ್ಯ. ದಾಖಲೆ ಸಲ್ಲಿಸುವವರು ತಪ್ಪು ಮಾಡಿದ್ರು. ನೋಂದಣಿ ಅಧಿಕಾರಿಗಳು ಕಾವೇರಿ ತಂತ್ರಾಂಶದಲ್ಲಿ ಅನುವು ಮಾಡಿಕೊಟ್ಟಾಗ ನೋಂದಣಿ ಅಧಿಕಾರಿಗಳು ಪ್ರಶ್ನಿಸಲು ಅವಕಾಶವಿರೋದಿಲ್ಲ. ಹಾಗೆಯೇ ನೋಂದಣಿ ಇಲಾಖೆ ಯಾವತ್ತೂ ತನ್ನನ್ನ ದಾಖಲೆ ನೋಂದಣಿ ಮಾಡುವ ಇಲಾಖೆ, ವಿವಾದ ಪರಿಶೀಲಿಸುವ ಸಂಸ್ಥೆ ಅಲ್ಲ ಅಂತ ಸಮರ್ಥಿಸಿಕೊಳ್ಳುತ್ತೆ. ಆದರೆ ಇಲ್ಲಿ ಪ್ರಶ್ನೆ ವಿವಾದದ ಬಗ್ಗೆ ಅಲ್ಲ, ಇದು ಜೀವಂತ ಅಥವಾ ಮೃತ ವ್ಯಕ್ತಿಯ ಗುರುತಿನ ಬಗ್ಗೆ. ಸತ್ತವನ ಹೆಸರಲ್ಲೇ ವ್ಯವಹಾರ ನೋಂದಣಿಯಾಗಿದ್ರೆ ಅದು ಕೇವಲ ಕಾನೂನು ಲೋಪವಲ್ಲ, ಕ್ರಿಮಿನಲ್ ನಿರ್ಲಕ್ಷ್ಯ. ಆಸ್ತಿ ವ್ಯವಹಾರಗಳಲ್ಲಿ ಜೀವಂತ ವ್ಯಕ್ತಿಯ ಸಮ್ಮತಿ ಅಗತ್ಯ ಅನ್ನೋದು ಕಾನೂನಿನ ಮೂಲಭೂತ ತತ್ವ. ಅದನ್ನೇ ಉಲ್ಲಂಘಿಸಿದ್ರೆ ನೋಂದಣಿ ಕಾಯ್ದೆಯ ಅಸ್ತಿತ್ವವೇ ಪ್ರಶ್ನೆಗೆ ಒಳಪಡುತ್ತೆ.
ದೇಶದಲ್ಲೇ ಇಂತಹ ಅನೇಕ ಪ್ರಕರಣಗಳು ನಡೆದಿರೋದನ್ನ ನಾವು ನೋಡಬಹುದು. ವಿಜಯಪುರದಲ್ಲಿ 158 ಎಕರೆ ಭೂಮಿ ಮರಳಿ ಪಡೆದ ಮೂಲ ಮಾಲೀಕರು. ವಿಜಯಪುರದಲ್ಲಿ ನಡೆದ ತನಿಖೆಯಲ್ಲಿ 25 ಭೂ ಕಬಳಿಕೆ ಪ್ರಕರಣಗಳು ಪತ್ತೆಯಾಗಿದ್ದು, ನಕಲಿ ಆಧಾರ್ ಕಾರ್ಡ್ಗಳ ಮೂಲಕ ನಕಲಿ ಭೂ ಮಾಲೀಕರನ್ನ ಸೃಷ್ಟಿಸಲಾಗಿತ್ತು. ಪೊಲೀಸರ ಕ್ರಮದಿಂದ 158 ಎಕರೆ ಭೂಮಿಯನ್ನ ಮೂಲ ಮಾಲೀಕರಿಗೆ ಮರಳಿ ಒಪ್ಪಿಸಲಾಗಿದೆ. ಆದರೆ ಪ್ರಶ್ನೆ ಉಳಿಯುತ್ತೆ, ಈ ವಂಚನೆ ಎಷ್ಟು ವರ್ಷಗಳ ಕಾಲ ನಿರ್ವಿಘ್ನವಾಗಿ ನಡೆದಿತ್ತು? ಉತ್ತರ ಪ್ರದೇಶದಲ್ಲಿ ಎಟಿಎಸ್ ನಡೆಸಿದ ಕಾರ್ಯಾಚರಣೆಯಲ್ಲಿ ರೋಹಿಂಗ್ಯರು, ಬಾಂಗ್ಲಾದೇಶಿಗಳು ಹಾಗೂ ಇತರ ವಿದೇಶಿಗರಿಗೆ ನಕಲಿ ಆಧಾರ್ ಕಾರ್ಡ್ ಮಾಡಿಕೊಡುತ್ತಿದ್ದ ಅಂತಾರಾಜ್ಯ ಜಾಲ ಪತ್ತೆಯಾಗಿದೆ. ಈ ಜಾಲವು ಕನಿಷ್ಠ 9 ರಾಜ್ಯಗಳಲ್ಲಿ ಸಕ್ರಿಯವಾಗಿತ್ತು. ಆಘಾತಕಾರಿ ಅಂಶವೇನು ಅಂದ್ರೆ, ಈ ಗ್ಯಾಂಗ್ನ ಸದಸ್ಯರು ಕಾನೂನುಬದ್ಧ ಜನಸೇವಾ ಕೇಂದ್ರಗಳಲ್ಲಿ ತಾತ್ಕಾಲಿಕ ಕೆಲಸ ಮಾಡಿಕೊಂಡು ಅಧಿಕೃತ ಆಪರೇಟರ್ ಐಡಿ, ಪಾಸ್ವರ್ಡ್, ಬೆರಳಚ್ಚು ಮತ್ತು ಐರೇಸ್ ಸ್ಕ್ಯಾನ್ಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದರು. ಪ್ರತಿ ನಕಲಿ ಆಧಾರ್ಗೆ 2,000 ರೂಪಾಯಿಯಿಂದ 40,000 ರೂಪಾಯಿವರೆಗೆ ಹಣ ವಸೂಲಿ ಮಾಡಲಾಗುತ್ತಿತ್ತು. ಈ ಆಧಾರ್ಗಳನ್ನು ಪಾಸ್ಪೋರ್ಟ್, ಇತರೆ ಸರ್ಕಾರಿ ದಾಖಲೆಗಳು ಮತ್ತು ಯೋಜನೆಗಳಿಗೆ ಬಳಸಲಾಗಿತ್ತು.
2025ರ ನವೆಂಬರ್ನಲ್ಲಿ ಪಶ್ಚಿಮ ಬಂಗಾಳದ ಪೂರ್ವ ಬರ್ಧಮಾನ್ ಜಿಲ್ಲೆಯಲ್ಲಿ ಕೆರೆಯೊಂದರಲ್ಲಿ ನೂರಾರು ಆಧಾರ್ ಕಾರ್ಡ್ಗಳು ಪತ್ತೆಯಾಗಿರೋದು ಭಾರೀ ರಾಜಕೀಯ ಗದ್ದಲಕ್ಕೆ ಕಾರಣವಾಯಿತು. ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸುತ್ತಿದ್ದ ಸಮಯದಲ್ಲೇ ಈ ಘಟನೆ ನಡೆದಿರೋದ್ರಿಂದ ಮತದಾನ ಪ್ರಕ್ರಿಯೆಯ ಪಾರದರ್ಶಕತೆ ಬಗ್ಗೆ ಗಂಭೀರ ಅನುಮಾನಗಳು ಮೂಡಿವೆ. UIDAI ಸ್ವತಃ ಬಂಗಾಳದಲ್ಲಿ 34 ಲಕ್ಷ ಆಧಾರ್ ಧಾರಕರು ಮೃತರು ಅಂತ ಗುರುತಿಸಲಾಗಿದೆ ಅಂತ ತಿಳಿಸಿರೋದು ಆತಂಕವನ್ನ ಇನ್ನಷ್ಟು ಹೆಚ್ಚಿಸಿದೆ.
2025ರ ಮೇನಲ್ಲಿ ತಮಿಳುನಾಡು ಎಟಿಎಸ್ ಕರೂರು ಮೂಲದ 6 ಸದಸ್ಯರ ಗುಂಪನ್ನ ಬಂಧಿಸಿದ್ದು, ವರ್ಷಗಳ ಕಾಲ ವಂಚನೆಯ ಮೂಲಕ ಆಧಾರ್ ಮಾಡಿಕೊಡುತ್ತಿದ್ದ ಜಾಲವನ್ನ ಪತ್ತೆ ಹಚ್ಚಿದೆ. ಈ ಪ್ರಕರಣದಲ್ಲಿ ವಲಸೆ ಕಾರ್ಮಿಕರು ಮತ್ತು ವಿದೇಶಿಗರು ಗ್ರಾಹಕರಾಗಿದ್ದರೆ ಅನ್ನೋ ಕೋನದಲ್ಲೂ ತನಿಖೆ ನಡೆಯುತ್ತಿದೆ. ಮುಂದುವರೆದು ಕರ್ನಾಟಕದಲ್ಲಿ ನೋಂದಣಿ ಕಾಯ್ದೆ ಇಂದು ಕೇವಲ ಒಂದು ಕಾನೂನು ಅಲ್ಲ, ಅದು ಸರ್ಕಾರದ ಆಡಳಿತ ಸಾಮರ್ಥ್ಯ, ರಾಜಕೀಯ ಇಚ್ಛಾಶಕ್ತಿ ಮತ್ತು ಜನಸಾಮಾನ್ಯರ ಹಕ್ಕುಗಳ ನಡುವಿನ ಸಂಘರ್ಷದ ಪ್ರತಿಬಿಂಬವಾಗಿದೆ. ಆಸ್ತಿ ಭದ್ರತೆ, ಪಾರದರ್ಶಕತೆ, ಡಿಜಿಟಲೀಕರಣ ಅನ್ನೋ ದೊಡ್ಡ ದೊಡ್ಡ ಘೋಷಣೆಗಳ ಹಿಂದೆ ಸಾಮಾನ್ಯ ನಾಗರಿಕನು ಅನುಭವಿಸುವ ನೋವು ಮಾತ್ರ ರಾಜಕೀಯ ಚರ್ಚೆಯ ಅಂಚಿಗೂ ಬಾರದ ವಾಸ್ತವ. ಒಂದು ಮನೆ ಕಟ್ಟಿಕೊಳ್ಳಲು, ತಂದೆಯಿಂದ ಬಂದ ಜಮೀನನ್ನ ಮಕ್ಕಳಿಗೆ ಹಂಚಲು, ಸಣ್ಣ ಅಂಗಡಿ ತೆರೆಯಲು, ಈ ಎಲ್ಲದಕ್ಕೂ ನೋಂದಣಿ ಕಚೇರಿ ಅನಿವಾರ್ಯ. ಆದರೆ ಅದೇ ನೋಂದಣಿ ಕಚೇರಿ ಇಂದು ಜನರ ಪಾಲಿಗೆ ಭರವಸೆಯ ಕೇಂದ್ರವಲ್ಲ, ಭಯದ ಕೇಂದ್ರವಾಗಿ ಪರಿಣಮಿಸಿರುವುದು ವ್ಯವಸ್ಥೆಯ ವಿಫಲತೆಯಲ್ಲವೇ?
ನೋಂದಣಿ ಕಾಯ್ದೆ ಮೂಲತಃ ಕೇಂದ್ರದ ಕಾನೂನು. ಆದರೆ ಕರ್ನಾಟಕ ಸರ್ಕಾರ ಇದಕ್ಕೆ ಅನೇಕ ರಾಜ್ಯ ತಿದ್ದುಪಡಿಗಳನ್ನು ಸೇರಿಸಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ತಿದ್ದುಪಡಿಗಳು ಜನಸಾಮಾನ್ಯರ ಅನುಕೂಲಕ್ಕಾಗಿ ಬಂದಿವೆಯೇ ಅಥವಾ ಸರ್ಕಾರಿ ಆದಾಯವನ್ನ ಹೆಚ್ಚಿಸೋ ಉದ್ದೇಶಕ್ಕಾಗಿ ಮಾತ್ರನಾ ಅಂತ. ಯಾವ ದಾಖಲೆ ಕಡ್ಡಾಯವಾಗಿ ನೋಂದಣಿಯಾಗಬೇಕು, ಯಾವುದು ಬೇಡ ಅನ್ನೋದು ಸರಳವಾಗಿ ಹೇಳಲಾಗದ ಈ ಸರ್ಕಾರ ಸುಶಾಸನದ ಬಗ್ಗೆ ಮಾತನಾಡೋ ನೈತಿಕ ಹಕ್ಕನ್ನ ಹೊಂದಿದ್ಯಾ? ಒಂದು ಕಡೆ ಅಧಿಕಾರಿಗಳು ನೋಂದಣಿ ಕಡ್ಡಾಯ ಅಂತಾರೆ, ಮತ್ತೊಂದು ಕಡೆ ನ್ಯಾಯಾಲಯಗಳು ವಿಭಿನ್ನ ವ್ಯಾಖ್ಯಾನವನ್ನ ನೀಡ್ತವೆ. ಈ ಗೊಂದಲದ ಮಧ್ಯೆ ಸಿಲುಕೋದು ಮಾತ್ರ ಸಾಮಾನ್ಯ ನಾಗರಿಕ.
ಕರ್ನಾಟಕದಲ್ಲಿ ಸ್ಟ್ಯಾಂಪ್ ಶುಲ್ಕ ಮತ್ತು ನೋಂದಣಿ ಶುಲ್ಕ ಇಂದು ನೇರವಾಗಿ ಜನರ ಜೇಬಿಗೆ ಕೈ ಹಾಕುವ ವ್ಯವಸ್ಥೆಯಾಗಿದೆ. ಮಾರಾಟ ಮೌಲ್ಯಕ್ಕಿಂತ ಹೆಚ್ಚಾದ ಮಾರ್ಗಸೂಚಿ ಮೌಲ್ಯ ನಿಗದಿ ಮಾಡಿ ಅದನ್ನೇ ಆಧಾರವಾಗಿಟ್ಟುಕೊಂಡು ಶುಲ್ಕ ವಸೂಲಿ ಮಾಡೋದು ಯಾವ ನ್ಯಾಯ? ಸರ್ಕಾರಕ್ಕೆ ಆದಾಯ ಬೇಕು, ಅದು ಸತ್ಯ. ಆದರೆ ಆ ಆದಾಯದ ಭಾರವನ್ನ ರೈತ, ಮಧ್ಯಮ ವರ್ಗ ಮತ್ತು ನಗರದ ಬಡವರ ಮೇಲೆ ಹಾಕೋದು ಯಾವ ರಾಜಕೀಯ ನ್ಯಾಯ? ನೋಂದಣಿ ಪ್ರಕ್ರಿಯೆ ದುಬಾರಿಯಾದಂತೆ ಜನ ಕಾನೂನಿನಿಂದ ದೂರ ಸರಿಯುತ್ತಾರೆ. ಇದು ಕಪ್ಪು ಹಣ, ನಕಲಿ ದಾಖಲೆ ಮತ್ತು ಭ್ರಷ್ಟಾಚಾರಕ್ಕೆ ನೇರ ಆಹ್ವಾನ ಅಲ್ಲವೇ? ಕರ್ನಾಟಕದ ಗ್ರಾಮೀಣ ಭಾರತದಲ್ಲಿ ಕುಟುಂಬ ಆಸ್ತಿ ಹಂಚಿಕೆ ಸಾಮಾನ್ಯ. ಆದರೆ ನೋಂದಣಿ ಕಾಯ್ದೆ ಈ ವಿಷಯದಲ್ಲಿ ಸ್ಪಷ್ಟ ಮಾರ್ಗದರ್ಶನ ನೀಡದೇ ಇರೋದು ಅಚ್ಚರಿಯ ವಿಷಯ. ಮೌಖಿಕ ಹಂಚಿಕೆ ಮಾನ್ಯವೇ? ಬರವಣಿಗೆ ಮಾಡಿದ್ರೆ ಯಾವ ಹಂತದಲ್ಲಿ ನೋಂದಣಿ ಕಡ್ಡಾಯ? ಈ ಪ್ರಶ್ನೆಗಳಿಗೆ ಸರ್ಕಾರದ ಉತ್ತರ ಮೌನ. ಫಲಿತಾಂಶ ಏನು? ಸಹೋದರರು ನ್ಯಾಯಾಲಯಗಳಲ್ಲಿ ವರ್ಷಗಟ್ಟಲೆ ಕಿತ್ತಾಡ್ತಾರೆ, ಕುಟುಂಬಗಳು ಒಡೆದು ಹೋಗುತ್ತೆ. ಆದರೆ ಸರ್ಕಾರ ಮಾತ್ರ ಇದು ಖಾಸಗಿ ವಿವಾದ ಅಂತ ಕೈ ತೊಳೆದುಕೊಳ್ಳುತ್ತೆ. ಕಾನೂನು ಗೊಂದಲ ಸೃಷ್ಟಿಸಿ ಅದರ ಬೆಲೆ ಜನರು ಕಟ್ಟಬೇಕು ಅನ್ನೋದು ಯಾವ ಆಡಳಿತ ತತ್ವ? ಕಾವೇರಿ ಆನ್ಲೈನ್, ಈ ಸ್ಟ್ಯಾಂಪ್, ಆನ್ಲೈನ್ ಅಪಾಯಿಂಟ್ಮೆಂಟ್ ಇವೆಲ್ಲವನ್ನ ಸರ್ಕಾರ ದೊಡ್ಡ ಸಾಧನೆಗಳು ಅನ್ನುವಂತೆ ಬಿಂಬಿಸಿದೆ. ಆದರೆ ನೆಲಮಟ್ಟದ ಸತ್ಯಾನೇ ಬೇರೆ ಇದೆ. ಸರ್ವರ್ ಡೌನ್, ತಾಂತ್ರಿಕ ದೋಷ, ಗ್ರಾಮೀಣ ಪ್ರದೇಶಗಳಲ್ಲಿ ಇಂಟರ್ನೆಟ್ ಕೊರತೆ, ಇವೆಲ್ಲದರ ನಡುವೆಯೇ ಜನ ಈಗಲೂ ಪರದಾಡುತ್ತಿದ್ದಾರೆ. ಡಿಜಿಟಲೀಕರಣದ ಹೆಸರಲ್ಲಿ ಮಧ್ಯವರ್ತಿಗಳನ್ನ ಕಡಿಮೆ ಮಾಡಿದ್ದೇವೆ. ಇಲ್ಲ, ಅವರು ಇನ್ನೂ ಹೆಚ್ಚು ಶಕ್ತಿಶಾಲಿಗಳಾಗಿದ್ದಾರೆ. ತಂತ್ರಜ್ಞಾನವನ್ನ ಜನರ ಕೈಗೆ ಕೊಡದೆ ಕಚೇರಿಗಳ ಕೈಯಲ್ಲಿ ಇಟ್ಟರೆ ಅದನ್ನ ಸುಧಾರಣೆಯಂತ ಕರೆಯಬಹುದೇ?
ಒಂದೇ ದಾಖಲೆ ಒಂದು ಉಪನೋಂದಣಿ ಕಚೇರಿಯಲ್ಲಿ ಅಂಗೀಕಾರ ಆಗುತ್ತೆ, ಮತ್ತೊಂದರಲ್ಲಿ ತಿರಸ್ಕೃತವಾಗುತ್ತೆ. ಇದು ಕಾನೂನಿನ ಸಮಸ್ಯೆಯೋ ಅಥವಾ ಅನುಷ್ಠಾನದ ಅರಾಜಕತೆಯೋ? ಕಾನೂನು ಎಲ್ರಿಗೂ ಸಮಾನವಾಗಿರಬೇಕು ಅನ್ನೋದು ಸಂವಿಧಾನದ ತತ್ವ. ನೋಂದಣಿ ಕಚೇರಿಯ ಬಾಗಿಲಲ್ಲೇ ಈ ತತ್ವ ಮುರಿದು ಬೀಳ್ತಾ ಇದೆ. ಕಂದಾಯ ಸಚಿವರ ಮನಸ್ಥಿತಿಯೇ ನಾಗರಿಕನ ಹಕ್ಕನ್ನ ನಿರ್ಧರಿಸುತ್ತಿದ್ರೆ ಅದು ಪ್ರಜಾಪ್ರಭುತ್ವದ ಅಪಾಯಕರ ಲಕ್ಷಣ ಅಲ್ವೇ? ಈ ಎಲ್ಲ ಗೊಂದಲಗಳ ನಡುವೆಯೂ ರಾಜಕೀಯ ಪಕ್ಷಗಳು ಮೌನ ವಹಿಸಿರುವುದು ನಿಜಕ್ಕೂ ಗಮನಾರ್ಹ.
ಚುನಾವಣೆಯ ವೇಳೆಗೆ ರೈತರ ಪರ, ಮಧ್ಯಮ ವರ್ಗದವರ ಪರ ಅಂತ ಘೋಷಣೆ ಕೂಗೋ ಈ ನಾಯಕರು ನೋಂದಣಿ ಕಾಯ್ದೆಯಂತಹ ಮೂಲಭೂತ ಸಮಸ್ಯೆ ಎದುರಾದಾಗ ಮೌನಕ್ಕೆ ಶರಣಾಗ್ತಾರೆ. ನೋಂದಣಿ ಇಲಾಖೆ ಕೇವಲ ಆದಾಯ ತರೋ ಯಂತ್ರ ಅಲ್ಲ, ಅದು ನಾಗರಿಕರ ಆಸ್ತಿ ಹಕ್ಕುಗಳ ರಕ್ಷಕ ಸಂಸ್ಥೆ. ಈ ಸತ್ಯವನ್ನ ಮರೆತ ಆಡಳಿತ ಜನರ ವಿಶ್ವಾಸ ಕಳೆದುಕೊಳ್ಳೋದು ನಿಜಕ್ಕೂ ಅನಿವಾರ್ಯ.
ಇನ್ನು ತಡ ಮಾಡದೆ ಸರ್ಕಾರ ಸ್ಪಷ್ಟ ರಾಜಕೀಯ ನಿರ್ಧಾರ ಕೈಗೊಳ್ಳಬೇಕು. ನೋಂದಣಿ ಕಾಯ್ದೆಯ ಸರಳೀಕರಣಕ್ಕೆ ಶಾಸನಾತ್ಮಕ ತಿದ್ದುಪಡಿ ತರಬೇಕು. ಸ್ಟ್ಯಾಂಪ್ ಶುಲ್ಕದ ಯುಕ್ತೀಕರಣ, ಅಧಿಕಾರಿಗಳ ವಿವೇಚನಾ ಅಧಿಕಾರಕ್ಕೆ ಮಿತಿ, ಜನಸಾಮಾನ್ಯರಿಗೆ ಸರಳ ಕನ್ನಡದಲ್ಲಿ ಸ್ಪಷ್ಟ ಮಾರ್ಗಸೂಚಿ ತರಬೇಕು. ಡಿಜಿಟಲೀಕರಣವನ್ನ ಜನರ ಪರವಾಗಿಸುವ ನೈಜ ಸುಧಾರಣೆ, ಇವೆಲ್ಲವೂ ಆಡಳಿತಾತ್ಮಕ ನಿರ್ಧಾರಗಳಷ್ಟೇ ಅಲ್ಲ, ಇವು ರಾಜಕೀಯ ಬದ್ಧತೆಯ ಪರೀಕ್ಷೆಯೂ ಹೌದು. ಕರ್ನಾಟಕದಲ್ಲಿನ ನೋಂದಣಿ ಕಾಯ್ದೆ ಇಂದು ಕಾನೂನಿನ ಸಮಸ್ಯೆಯಷ್ಟೇ ಅಲ್ಲ, ರಾಜಕೀಯ ಧೈರ್ಯದ ಕೊರತೆಯ ಪ್ರತಿಬಿಂಬವಾಗಿದೆ. ಗೊಂದಲದಿಂದಲೇ ವ್ಯವಸ್ಥೆ ನಡೆಯಲಿ ಎಂಬ ಅಘೋಷಿತ ನೀತಿಯಿದ್ರೆ ಅದಕ್ಕೆ ಬೆಲೆ ಕಟ್ಟೋದು ಜನಸಾಮಾನ್ಯರೇ. ಕಾನೂನು ಜನರಿಗಾಗೇ ಇರಬೇಕೇ ಹೊರತು ಜನರು ಕಾನೂನಿಗೆ ಬಲಿಯಾಗಬಾರದು. ಈ ಸತ್ಯವನ್ನ ಅರಿಯುವವರೆಗೂ ನೋಂದಣಿ ಕಚೇರಿಗಳ ಮುಂದೆ ಸಾಲುಗಳು ಮಾತ್ರ ಕಡಿಮೆಯಾಗೋದಿಲ್ಲ. ಅಸಮಾಧಾನ ಇನ್ನಷ್ಟು ಹೆಚ್ಚುತ್ತಲೇ ಹೋಗುತ್ತೆ. ಆಡಳಿತ ಸುಲಭವಾಗಬೇಕು ಅನ್ನೋದು ಎಲ್ಲರ ಆಶಯ. ಆದರೆ ಆಡಳಿತದ ಸುಲಭತೆಗಾಗಿ ನಾಗರಿಕರ ಗುರುತು ಭದ್ರತೆ, ಆಸ್ತಿ ಹಕ್ಕು ಮತ್ತು ಕಾನೂನು ರಕ್ಷಣೆಗಳನ್ನ ಪಣಕ್ಕಿಡಬೇಕೇ? ಇತ್ತೀಚೆಗೆ ದೇಶದ ವಿವಿಧ ಭಾಗಗಳಲ್ಲಿ ಬಹಿರಂಗವಾಗಿರುವ ನಕಲಿ ಆಧಾರ್ ಕಾರ್ಡ್, ಭೂ ಕಬಳಿಕೆ ಮತ್ತು ಆಸ್ತಿ ವಂಚನೆ ಪ್ರಕರಣಗಳ ಬೆಳಕಿನಲ್ಲಿ ಆಧಾರ್ ಲಿಂಕ್ ಮತ್ತು ಎನಿವೇರ್ ರಿಜಿಸ್ಟರ್ ಪದ್ಧತಿಗಳ ಭವಿಷ್ಯವನ್ನ ಗಂಭೀರವಾಗಿ ಮರುಪರಿಶೀಲಿಸುವ ಅಗತ್ಯ ಸ್ಪಷ್ಟವಾಗಿದೆ. ಇವುಗಳನ್ನ ಸುಧಾರಣೆಯ ಹೆಸರಿನಲ್ಲಿ ಜಾರಿಗೆ ತಂದರೂ ನೆಲಮಟ್ಟದಲ್ಲಿ ಅವು ಹೊಸ ಅಪಾಯಗಳನ್ನ ಸೃಷ್ಟಿಸುತ್ತಿವೆ ಎಂಬ ಆತಂಕ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ.
ಆಧಾರನ್ನ ಹಂತ ಹಂತವಾಗಿ ಎಲ್ಲ ವ್ಯವಸ್ಥೆಗಳೊಂದಿಗೆ ಲಿಂಕ್ ಮಾಡೋ ಪ್ರಕ್ರಿಯೆ ನಡೀತಾ ಇದೆ. ಭೂ ನೋಂದಣಿ, ಬ್ಯಾಂಕಿಂಗ್, ಸರ್ಕಾರಿ ಯೋಜನೆಗಳು, ಹಣಕಾಸು ವ್ಯವಹಾರಗಳು. ಆದರೆ ಪ್ರಶ್ನೆ ಒಂದೇ, ಆಧಾರ್ ವ್ಯವಸ್ಥೆ ಸಂಪೂರ್ಣ ಸುರಕ್ಷಿತವೇ? ಬೆಳಗಾವಿ, ವಿಜಯಪುರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ತಮಿಳುನಾಡು ಈ ಎಲ್ಲ ಕಡೆ ಬಹಿರಂಗವಾದ ನಕಲಿ ಆಧಾರ್ ಕಾರ್ಡ್ ಹಗರಣಗಳು ಗುರುತು ವ್ಯವಸ್ಥೆಯಲ್ಲಿರುವ ಬಿರುಕುಗಳನ್ನು ಬಹಿರಂಗಪಡಿಸಿದೆ. ಸಿಲಿಕಾನ್ ಬೆರಳಚ್ಚು, ನಕಲಿ ಐರಿಸ್ ಸ್ಕ್ಯಾನ್, ಅಧಿಕೃತ ಆಪರೇಟರ್ ಐಡಿ ದುರ್ಬಳಕೆ ಇವೆಲ್ಲ ಸಾಧ್ಯವಾಗಿರುವಾಗ ಅದೇ ಆಧಾರನ್ನ ಆಸ್ತಿ ಹಕ್ಕಿಗೆ ಕೀಲಿಕೈ ಮಾಡೋದು ಅಪಾಯವನ್ನ ಸಾಂಸ್ಥಿಕಗೊಳಿಸುವ ಕ್ರಮ ಅಲ್ವಾ? ಒಮ್ಮೆ ಆಧಾರ್ ದುರ್ಬಳಕೆಯಾದರೆ ಅದರ ಪರಿಣಾಮ ಕೇವಲ ಒಂದು ಇಲಾಖೆಗೆ ಸೀಮಿತ ಆಗೋದಿಲ್ಲ. ಅದು ಬ್ಯಾಂಕ್ ಖಾತೆ, ಆಸ್ತಿ ದಾಖಲೆ, ಸರ್ಕಾರಿ ಸೌಲಭ್ಯ ಎಲ್ಲಕ್ಕೂ ತಾಕುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಕಡ್ಡಾಯ ಆಧಾರ್ ಲಿಂಕ್ ರಕ್ಷಣೆಗಿಂತ ಭೀತಿಯನ್ನ ಹೆಚ್ಚಿಸುತ್ತೆ ಅನ್ನೋ ವಾದಕ್ಕೆ ಮತ್ತಷ್ಟು ಬಲ ಸಿಕ್ಕಿದೆ.
ಎನಿವೇರ್ ರಿಜಿಸ್ಟರ್ ಪದ್ಧತಿಯ ಉದ್ದೇಶ ಜನ ಯಾವುದೇ ಉಪನೋಂದಣಿ ಕಚೇರಿಯಲ್ಲಿ ತಮ್ಮ ಆಸ್ತಿ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸೋದು. ಕಾಗದದಲ್ಲಿ ಇದು ಅನುಕೂಲಕರವಾಗಿದೆ, ಆದರೆ ನೆಲಮಟ್ಟದಲ್ಲಿ ಇದರ ಪರಿಣಾಮಗಳು ಗಂಭೀರ. ಭೂ ವ್ಯವಹಾರ ಸ್ಥಳೀಯ ಸ್ವಭಾವದ್ದಾಗಿದೆ. ಒಂದು ಗ್ರಾಮದ ಭೂ ಇತಿಹಾಸ, ಕುಟುಂಬದ ಹಿನ್ನೆಲೆ, ಹಳೆಯ ವಿವಾದಗಳು ಇವೆಲ್ಲವನ್ನ ಸ್ಥಳೀಯ ನೋಂದಣಿ ಅಧಿಕಾರಿಗಳು ಹೆಚ್ಚು ಚೆನ್ನಾಗಿ ಅರಿತಿರುತ್ತಾರೆ. ಆದರೆ ದೂರದ ಕಚೇರಿಯಲ್ಲಿ ನೋಂದಣಿ ಮಾಡಿದ್ರೆ ಈ ಸ್ಥಳೀಯ ಜ್ಞಾನ ಸಂಪೂರ್ಣವಾಗಿ ಕಳೆದು ಹೋಗುತ್ತೆ. ಇದರಿಂದಾಗಿ ಸತ್ತವರ ಹೆಸರಲ್ಲೇ ವ್ಯವಹಾರ, ನಕಲಿ ವಾರಸುದಾರರ ಸೃಷ್ಟಿ, ನಕಲಿ ಆಧಾರ್ ದಾಖಲೆಗಳ ಸುಲಭ ಬಳಕೆ ಇವುಗಳಿಗೆ ಅವಕಾಶ ಸಿಗುತ್ತೆ ಅನ್ನೋ ಆರೋಪಗಳು ಹೆಚ್ಚಾಗುತ್ತಿವೆ. ಎನಿವೇರ್ ರಿಜಿಸ್ಟರ್ ಪದ್ಧತಿ ಭೂ ಮಾಫಿಯಾಗೆ ಭೌಗೋಳಿಕ ಮಿತಿಗಳನ್ನ ತೆಗೆದುಹಾಕಿದಂತಾಗಿದೆ ಎಂಬ ಆತಂಕ ನಿರಾಧಾರವಲ್ಲ. ಆಧಾರ್ ಲಿಂಕ್ ಮೂಲಕ ಅಥವಾ ಎನಿವೇರ್ ರಿಜಿಸ್ಟರ್ ಪದ್ಧತಿಯ ಮೂಲಕ ವಂಚನೆ ನಡೆದ್ರೆ ಹೊಣೆಗಾರಿಕೆ ಯಾರದ್ದು ಅನ್ನೋ ಪ್ರಶ್ನೆಗೆ ಸ್ಪಷ್ಟ ಉತ್ತರವಿಲ್ಲ. ನೋಂದಣಿ ಇಲಾಖೆ ಯುಐಡಿಎಐ ಕಡೆ ತೋರಿಸುತ್ತೆ, ಯುಐಡಿಎಐ ರಾಜ್ಯ ಇಲಾಖೆಯತ್ತ ಬೆರಳು ತೋರಿಸುತ್ತೆ. ಅಂತಿಮವಾಗಿ ಸಂತ್ರಸ್ತ ನಾಗರಿಕನೇ ನ್ಯಾಯಾಲಯದ ಮೆಟ್ಟಿಲೇರಬೇಕು. ಇದು ಪಾರದರ್ಶಕತೆಯಲ್ಲ, ಇದು ಹೊಣೆಗಾರಿಕೆಯನ್ನ ವಿಸರ್ಜಿಸುವ ವ್ಯವಸ್ಥೆಯಾಗಿದೆ. ಡಿಜಿಟಲೀಕರಣವೇ ಸಮಸ್ಯೆಯಿಲ್ಲ, ಆದರೆ ಡಿಜಿಟಲೀಕರಣದ ಹೆಸರಿನಲ್ಲಿ ಮಾನವ ಪರಿಶೀಲನೆ, ಸ್ಥಳೀಯ ಜ್ಞಾನ ಮತ್ತು ಜವಾಬ್ದಾರಿಯನ್ನ ಕೈಬಿಡೋದು ಅಪಾಯಕಾರಿ. ತಂತ್ರಜ್ಞಾನ ಸಹಾಯಕವಾಗಬೇಕು, ನಿರ್ಣಾಯಕವಾಗಬಾರ್ದು. ಗುರುತು ವ್ಯವಸ್ಥೆಯ ಭದ್ರತೆ 100% ಖಚಿತವಾಗೋವರೆಗೆ ಅದನ್ನ ಆಸ್ತಿ ಮತ್ತು ಹಣಕಾಸು ವ್ಯವಸ್ಥೆಗಳೊಂದಿಗೆ ಕಡ್ಡಾಯವಾಗಿ ಜೋಡಿಸೋದು ಕಾನೂನು ಹಾಗೂ ಆಡಳಿತಾತ್ಮಕ ಅಜಾಗರೂಕತೆ ಎನ್ನಬೇಕಾಗತ್ತೆ.
ಇನ್ನು ಮುಂದಿನ ದಾರಿ ಏನು? ಸಾರ್ವಜನಿಕ ಹಿತದೃಷ್ಟಿಯಿಂದ ಸರ್ಕಾರ ಕೆಲವು ಸ್ಪಷ್ಟ ನಿರ್ಧಾರಗಳನ್ನು ಕೈಗೊಳ್ಳಬೇಕಿದೆ. ಆಧಾರ್ ಲಿಂಕನ್ನು ಐಚ್ಛಿಕವಾಗಿರಿಸಿ ಕಡ್ಡಾಯದಿಂದ ಹಿಂದೆ ಸರಿಸಬೇಕಿದೆ. ಎನಿವೇರ್ ರಿಜಿಸ್ಟ್ರಾರ್ ಪದ್ಧತಿಯನ್ನು ರದ್ದು ಮಾಡಿ ಸ್ಥಳೀಯ ವ್ಯಾಪ್ತಿಯ ನೋಂದಣಿಗೆ ಮರುಬರಬೇಕಾಗಿದೆ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಮಾಧ್ಯಮ ಕಂದಾಯ ಸಚಿವ ಶ್ರೀ krishnabyregowdaರಿಗೆ ದೂರನ್ನ ನೀಡಿ ಮನವರಿಕೆ ಮಾಡಿದ್ರೂ ಸಹ ಕ್ರಮವನ್ನು ಜರುಗಿಸಿಲ್ಲ. ಆದರೆ ಇವರ ಲೆಕ್ಕಕ್ಕೆ ನೋಂದಣಿ ಮತ್ತು ಮುದ್ರಾಂಕ ಕಾಯ್ದೆಯನ್ನ ಹಾಗೂ ನಿಯಮಗಳನ್ನ ರಚಿಸಿದವರು ಮುಟ್ಟಾಳ್ರೆ ಅನ್ನೋ ಪ್ರಶ್ನೆ ಉದ್ಭವಿಸುತ್ತೆ. ಗುರುತು ಮತ್ತು ಭೂ ದಾಖಲೆ ವ್ಯವಸ್ಥೆಗಳನ್ನ ಜೋಡಿಸೋ ಮೊದಲು ಸ್ವತಂತ್ರ ಭದ್ರತಾ ಪರಿಶೀಲನೆಯನ್ನ ನಡೆಸಬೇಕು. ಆಧಾರ್ ಲಿಂಕ್ ಮತ್ತು ಎನಿವೇರ್ ರಿಜಿಸ್ಟ್ರಾರ್ ಪದ್ಧತಿಗಳು ಉದ್ದೇಶದಲ್ಲಿ ಸುಧಾರಣೆಗಳಾಗಬಹುದು, ಆದರೆ ಇಂದಿನ ವಾಸ್ತವದಲ್ಲಿ ಅವು ನಾಗರಿಕ ಹಕ್ಕುಗಳಿಗೆ ಸವಾಲಾಗ್ತಾ ಇರೋ ವ್ಯವಸ್ಥೆಗಳಾಗಿ ಕಾಣಿಸ್ತಾ ಇದೆ. ಕಾನೂನು ಜನರ ರಕ್ಷಣೆಗಾಗಿ ಇರಬೇಕು, ಜನರನ್ನ ಅಪಾಯಕ್ಕೆ ತಳ್ಳೋದಕ್ಕೆ ಅಲ್ಲ. ಸತ್ತವರ ಹೆಸರಲ್ಲೇ ಭೂ ವ್ಯವಹಾರ ನಡೆಯುತ್ತಿರೋ ಈ ದೇಶದಲ್ಲಿ ಇನ್ನಷ್ಟು ಕೇಂದ್ರೀಕೃತ ಮತ್ತು ದೂರದೃಷ್ಟಿ ವ್ಯವಸ್ಥೆಗಳ ಅಗತ್ಯವಿದೆ ಅಥವಾ ಸ್ಥಳೀಯ ಜವಾಬ್ದಾರಿ ಮತ್ತು ಮಾನವ ಪರಿಶೀಲನೆಯ ಮರುಸ್ಥಾಪನೆಯೇ ನಿಜವಾದ ಸುಧಾರಣೆಯೇ? ಈ ಪ್ರಶ್ನೆಗೆ ಉತ್ತರ ಹುಡುಕುವ ಹೊಣೆಗಾರಿಕೆ ಈಗ ಸರ್ಕಾರದ ಮೇಲಿದೆ. ಹಾಗೆಯೇ ಕೋಲಾರ ಉಪನೋಂದಣಿ ಕಚೇರಿಯಲ್ಲೂ ಎರಡು ಪ್ರಕರಣಗಳು ಬೆಳಕಿಗೆ ಬಂದಿದೆ. ಇಂತಹ ಘಟನೆಗಳು ರಾಜ್ಯದ ಹಲವು ಉಪನೋಂದಣಿ ಕಚೇರಿಗಳಲ್ಲಿ ನಡೆದಿದೆ. ಸರ್ಕಾರ ಅಗತ್ಯ ಕ್ರಮ ಜರುಗಿಸಿ ಸಾರ್ವಜನಿಕರನ್ನ ಹಾಗೂ ನೋಂದಣಿ ಅಧಿಕಾರಿಗಳನ್ನ ರಕ್ಷಿಸಬೇಕಿದೆ. ಇನ್ನು ಮುಂದುವರೆದು ಆಸ್ತಿ ವರ್ಗಾವಣೆಯಲ್ಲಿ ಲೈಫ್ ಸರ್ಟಿಫಿಕೇಟ್ ಷರತ್ತು ಮುಖ್ಯವಾಗಿ ಪವರ್ ಆಫ್ ಅಟಾರ್ನಿ ಮೂಲಕ ನಡೆಯುವ ವರ್ಗಾವಣೆಗಳಲ್ಲಿ ಬರುತ್ತೆ. ಇದರ ಮುಖ್ಯ ಉದ್ದೇಶ ಆಸ್ತಿ ಮಾಲೀಕರು ಜೀವಂತವಾಗಿದ್ದಾರೆ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದು. ಅಂದರೆ ಅಕ್ರಮ ವರ್ಗಾವಣೆ ತಡೆಯಲು ಸರ್ಕಾರ ಹೊಸ ನಿಯಮ ಜಾರಿಗೆ ತಂದಿದೆ. ಅಲ್ಲಿ POA ಮೂಲಕ ವರ್ಗಾವಣೆ ಮಾಡೋದಕ್ಕೆ ಆಸ್ತಿ ಮಾಲೀಕರು ಸ್ವತಃ ಹಾಜರಾಗಿ ಅಥವಾ ಅವರ ನಿಧನಾನಂತರ ಅವರ ವಾರಸುದಾರರ ಲೈಫ್ ಸರ್ಟಿಫಿಕೇಟ್ ನೀಡಬೇಕಾಗತ್ತೆ. ಇದು ವ್ಯವಸ್ಥಿತವಾಗಿ ಮತ್ತು ಸಮರ್ಪಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ಬರಬೇಕಿದೆ. ಅಕ್ರಮ ನೋಂದಣಿಗಳು ಹೆಚ್ಚಾಗಿ ಜನಸಾಮಾನ್ಯರ ಜೀವಕ್ಕೆ ಮತ್ತೊಂದು ತಲೆನೋವಾಗೋದ್ರಲ್ಲಿ ಅನುಮಾನ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.